ನಮೋ ಬ್ರಿಗೇಡ್ ಕುಮಟಾದ ವತಿಯಿಂದ ಚಿತ್ರಗಿಯ ರಾಮ ದೇವಸ್ಥಾನದಲ್ಲಿ ಅಯೋಧ್ಯೆಗೆ ಕರಸೇವಕರಾಗಿ ಹೋದವರನ್ನು ಸನ್ಮಾನಿಸಲಾಯಿತು. ಅಯೋಧ್ಯೆಗೆ ಕರ ಸೇವಕರಾಗಿ ಹೋರಾಟದಲ್ಲಿ ಭಾಗವಹಿಸಿದ ಕುಮಟಾದ ಕರಸೇವಕರಾದ ಮಹಾದೇವ ಪಟಕಾರ್ ಕೋಡ್ಕಣಿ, ಅನಂತ ಶಾನ್ಬಾಗ್ ಕೋಡ್ಕಣಿ, ನಾರಾಯಣಗೌಡ ತಲಗೇರಿ, ಮಹೇಶ್ ಕುನಗಾ ತಲಗೇರಿ ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕರಸೇವಕರಾದ ನಾರಾಯಣಗೌಡ ಅವರು ಅನುಭವಗಳನ್ನು ಹಂಚಿಕೊಂಡಿದ್ದು ಬಲು ರೋಚಕವಾಗಿತ್ತು. ಮೊದಲು ಕರ್ನಾಟಕದ ಧ್ವಜ ಗುಂಬಜದ ಮೇಲೆ ಹಾರಾಡಿದ್ದು ಹಾಗೂ ಕರ್ನಾಟಕದವರೇ ಈಗ ಮೂರ್ತಿ ಕೆತ್ತುತ್ತಿರುವುದು ನಮ್ಮ ಕರ್ನಾಟಕದ ಸೌಭಾಗ್ಯ ಎಂದರು. ಮಹೇಶ್ ಕುನ್ಗಾ ಅವರು ನೋಡು ನೋಡುತ್ತಾ ಇದ್ದಂತೆ ವಿದ್ಯುತ್ ಕಂಬವನ್ನು ಏರಿದ ಕಾರ್ಯಕರ್ತನೊಬ್ಬ ವಿದ್ಯುತ್ ತಂತಿಯನ್ನು ತುಂಡರಿಸಿ ಆಗಬಹುದಾದ ದೊಡ್ಡ ಅನಾಹುತ ತಪ್ಪಿಸಿದ್ದಾಗಿ ನೆನಪಿಸಿಕೊಂಡರು. ಮನೆಯಲ್ಲಿ ಮೂರು ಜನ ಮಕ್ಕಳಿದ್ದು ನೀ ಈ ಕರಸೇವೆಗೆ ಹೋಗಲು ಯಾವುದೇ ನಿರ್ಬಂಧವಿಲ್ಲ ಎಂದು ಆ ಸಮಯದಲ್ಲಿ ಮನೆಯವರು ಕಳುಹಿಸಿಕೊಟ್ಟಿದ್ದನ್ನು ಅನಂತ ಶಾನ್ಬಾಗ್ ಅವರು ಸ್ಮರಿಸಿಕೊಂಡರು. ಕರಸೇವಕರಾಗಿ ಹೋಗುವಾಗ ಹಲವರು ಸಹಾಯ ಮಾಡಿದ್ದು, ರೈಲ್ವೆಯಲ್ಲಿ ಅಲ್ಲಲ್ಲಿ ಆಹಾರವನ್ನು ನೀಡುತ್ತಾ ಹಿಂದೂಗಳು ನಮಗೆ ಸಹಾಯ ಮಾಡ್ತಿದ್ರು ಎಂದು ಮಹದೇವ ಪಟ್ಗಾರ್ ಅವರು ತಮ್ಮ ಅನುಭವ ಹಂಚಿಕೊಂಡರು. ಒಟ್ಟಿನಲ್ಲಿ ನಮ್ಮನ್ನು ಗುರುತಿಸುವವರೇ ಇಲ್ಲದ ಈ ಸಂದರ್ಭದಲ್ಲಿ ನಮೋ ಬ್ರಿಗೇಡ್ ತಂಡವು ಈ ಮೂಲಕ ನಮ್ಮನ್ನು ಗುರುತಿಸಿದ್ದು ತುಂಬಾ ಸಂತೋಷವಾಯಿತು. ಅಲ್ಲದೆ ನಮ್ಮ ಕಾಲದಲ್ಲಿಯೇ ರಾಮ ಮಂದಿರ ನಿರ್ಮಾಣ ಆಗುತ್ತಿರುವುದು ನಮ್ಮ ಸೌಭಾಗ್ಯ ಎಂದು ಕರಸೇವಕರು ಖುಷಿಪಟ್ಟರು.
ಕಾರ್ಯಕ್ರಮ ಆಯ್ತು. ಆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ರು. ಯಾರು ಹೋಗ್ತೀರಿ ಅಂತ ನಮಗೆ ಒಂಥರ ಈ ದೇಶ ಸಲುವಾಗಿ ನಾವು ಮತ್ತೇನು ನಮ್ಗೆ ಅವಕಾಶನೇ ಸಿಗುದಿಲ್ಲಲ್ಲ ಅಂತ ಹೇಳಿ ನಾವು ಹಿಂದಿನವ್ರನ್ನ ಕೊಂದ್ರು ಕೂಡ ಅಲ್ಲಿ ಕಲ್ಯಾಣ್ ಸಿಂಗ್ ಸರ್ಕಾರ ಇರೋದ್ರಿಂದ, ಬಿಜೆಪಿಯ ಕಲ್ಯಾಣ್ ಸಿಂಗ್ ಸರ್ಕಾರ ಇತ್ತು ಕೇಂದ್ರದಲ್ಲಿ, ಇದರಲ್ಲಿ ಉತ್ತರ ಪ್ರದೇಶದಲ್ಲಿ. ಹಾಗಾಗಿ ನಾವು ಆ ಒಂದು ಧೈರ್ಯದಿಂದ ನಾವು ಹೋಗ್ತೀವಿ ಅಂತ ನಮ್ಮ ಊರಿಂದ ಇಬ್ರು, ನಾವು ಮೂವರು, ಒಂದು ಶ್ರೀಧರ್ ಮಡಿವಾಳ ಅಂತ ಅವರು ಟೀಚರ್ ಇದ್ದಾರೆ ಈಗ. ಅನಂತರ ನಾನು. ಆದ್ರೆ ನಮ್ಮ ಹತ್ರ ಹಣ ಇಲ್ಲ, ಯಾಕಂದ್ರೆ ನಮ್ಮ ಏಜು ಆವಾಗ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ, ನಾವು ಯಾವುದೇ ಕೆಲಸದಲ್ಲಿಲ್ಲ. ಅವಾಗ ನಮಗೆ ಹಣ ಬೇಕಲ್ಲ ಹೋಗ್ಲಿಕ್ಕೆ, ಎಷ್ಟು ಖರ್ಚಾಗ್ಬೋದು ಅಂದ್ರೆ ಸುಮಾರು ಸಾವಿರ ಚಿಲ್ಲರೆ ಖರ್ಚಾಗ್ಬೋದು ಅಂತ ಹೇಳಿ. ಅವಾಗ ಇಲ್ಲಿ ಈಗ ಇಬ್ರು ಇಲ್ಲ ಅವರು. ಶಾಪೂರ್ಕರ್ ಅಂತ ಒಬ್ರು ಇದ್ರು. ಶಾಪೂರ್ಕರ್ ಅಂದ್ರೆ ಇಲ್ಲಿ ವಯಸ್ಸಾದ್ರೂ ಕೂಡ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಇದು ಆ, ನಮ್ಮ ಭಗವದ್ಗೀತೆ ಬೋಧನೆ ಮಾಡ್ತಿದ್ರು. ಅವರು ಲೆಕ್ಚರ್ ಆಗಿದ್ರು ಮೊದಲು. ರಿಟೈರ್ಮೆಂಟ್ ಆದಾಗ ಸಂಘ ಪರಿವಾರದಲ್ಲಿ ಕೆಲಸ ಮಾಡ್ತಿದ್ರು, ನಾನಾ ರೀತಿ ಸಂಘಟನೆಗಳನ್ನು ಮಾಡ್ತಾಯಿದ್ರು. ಅವರು ಒಂದು ಸಾವಿರ ರೂಪಾಯಿ ಕೊಟ್ಟಿದ್ರು. ಇನ್ನೊಬ್ರು T T Hegde, doctor T T Hegde ಅವರು ಒಂದು ಸಾವಿರ ರೂಪಾಯಿ. ಆ ಇಬ್ರು ದುಡ್ಡಿನಿಂದ ನಾವು, ಆ ಹಣದಿಂದ ನಾವು ಹೋದ್ವು. ನಮ್ಮ ಮನೇಲಿ ಯಾವುದೇ ಅಭ್ಯಂತರ ಮಾಡಲಿಲ್ಲ. ಅಯೋಧ್ಯೆಗೆ ಹೋಗ್ತೀನಿ ಅಂದಾಗ ಆಗ ಸತ್ರ ಸಾಯ್ತು ನೋಡುವ ಅಂತ ಒಂಥರ ಧೈರ್ಯ ಇತ್ತು, ಬಿಸಿ ರಕ್ತ ಇತ್ತು. ಆಗ ಎಷ್ಟೇ ನಾಲ್ಕೈದು ಮಂದಿ ಬಂದ್ರು ನಾವು ಕ್ಯಾರ್ ಮಾಡ್ದಾಗಿದ್ದಂತ ಆ ಸ್ಥಿತಿಲಿದ್ರು. ಒಂದು ದೇಶಭಕ್ತಿ ಮೇಲೆ ಹೋದ್ವಿ. ಹೋಗುವಾಗ ನಮಗೆ ಈ ಭಂಡಾರ್ಕರ್ ಅಂತಿದ್ದಾರೆ ಕುಮಟಾದಲ್ಲಿ, ಭಂಡಾರ್ಕರ್ ಸ್ಟೋರ್ ಅಲ್ಲ, ಭಂಡಾರ್ಕರ್ ಹಾರ್ಡ್ವೇರ್. ಅವರು ತ ಈಗ ಅವ್ರ ಮಗ ಇದ್ದಾರೆ, ಅವ್ರ ತಂದೆಯವರು ನಮಗೆ ಮಂಗಳೂರುವರೆಗೆ ಡ್ರಾಪ್ ಕೊಟ್ಟು ಊಟ ತಿಂಡಿ ಎಲ್ಲ ಅವ್ರು ನೋಡಿದ್ರು ಎಲ್ಲರಿಗೂ, ಇಲ್ಲಿ ಕುಮಟಾದಿಂದ ಹೋಗುವವರಿಗೆ. ವೇಣೂರವ್ರ ಜೊತೆಲಿ ನಾವು ಅಯೋಧ್ಯೆಗೆ ಅಲ್ಲಿಂದ ಟ್ರೈನ್ನಲ್ಲಿ ಅಲ್ಲಿ ಸಂಘದಲ್ಲಿ ಸಂಘದ ಕಾರ್ಯಕ್ಕೆ ಇದು ಆ, ಕಾರ್ಯಾಲಯದಲ್ಲಿ ಉಳ್ಕೊಂಡು ಮರುದಿವಸ ವೇಣೂರವ್ರ ಜೊತೆ ನಾವು ಹೋದ್ರು. ನಮ್ದು ಏಳು ಜನರ ವಾಹಿನಿ ಇತ್ತು. ಅದರಲ್ಲಿ ಮೂವರಿಲ್ಲ, ಯಾಕಂದ್ರೆ ಅಶೋಕ್ ಪಾಳ್ಯರವರು ಇಲ್ಲ, ಆ, ಇವರು ನಮ್ಮ ಕುಂಬೇಶ್ವರ ವಿಶ್ವೇಶ್ವರ ಭಟ್ರು ಇಲ್ಲ, ನಮ್ಮ ಜೊತೆಲಿ ಹೋದವರು ಬೈಕಲ್ಲಿ.
ಬಾಲಚಂದ್ರ ಪಟ್ಕರ್.
ಬಾಲಚಂದ್ರ ಪಟ್ಕರು ಇಲ್ಲ. ಹೋಗುವಾಗ ನಮಗೆ ಹಸಿವೆ ಆಗ್ತಿರ್ಲಿಲ್ಲ, ನಿದ್ದೆನೂ ಬರ್ತಿರ್ಲಿಲ್ಲ. ಟ್ರೈನ್ನಲ್ಲೇ ಊಟ, ಟ್ರೈನ್ನಲ್ಲೇ ಇದು ಮಾಡ್ತಾ ಹೋಗುವಂಥದ್ದು. ಆದ್ರೆ ಅಲ್ಲಿ ಬ- ಸ- ಜಾಸ್ತಿ ಜನ ಇರೋದ್ರಿಂದ ಯಾವುದೇ ರೀತಿಯ ಟ್ರೈನ್ನಲ್ಲಿ ಯಾವ ವ್ಯವಸ್ಥೆ ಇರಲಿಲ್ಲ. ನಾವು ದೊಡ್ಡ ಧ್ವಜ ಇದೆಯಲ್ಲ, ಅದು ಫಸ್ಟ್ ನಾವು ಅಲ್ಲಿ ಹಾರಿ ಹೋಗಿ ಮೇಲೆ ಹೋಗಿ ನಿಂತದ್ದು ಕರ್ನಾಟಕದವರು, ಕರ್ನಾಟಕದ ಭಗವದ್ ಧ್ವಜ ದೊಡ್ಡದು.
ಅಲ್ಲ, ಗೋಲಿಬಾರ್ ಆದ್ಮೇಲೆ ನೆಕ್ಸ್ಟ್ ನಾವು ಟೈಮ್ ನೀವು ಹೋಗಿದ್ದು ಅಂದ್ರೆ ಗೋಲಿಬಾರ್ ಆದ್ದು ಫಸ್ಟ್ ಟೈಮ್.
ಹೌದು. ಎಂಬತ್ತೈದರಲ್ಲಿ.
ಎರಡನೇ ಟೈಮ್ ಹೋಗ್ಬೇಕಾದ್ರೆ ನಂಗೆ ನಾನು ಕೇಳ್ತಿರೋದು ಏನಂತಂದ್ರೆ,
ನನಗೆ ಯಾರೂ ತೊಂದರೆ ಮಾಡಲಿಲ್ಲ, ಯಾಕಂದ್ರೆ ನಮ್ಮ ಮನೆ ಪೂರ ಸಂಘದ ಮನೆ ಆಗಿತ್ತು.
ಹಾ.
ನಮ್ಮ ತಮ್ಮನೂ ಕೂಡ ಈಗಲೂ ಕಾರ್ಯಕರ್ತನೇ. ಹಾಗಾಗಿ ಹೋಗಲಿ ಬೇಡ ಅಂತ. ಮತ್ತೆ ನಾವು ಹೋಗುದು ಬೇಡ ಅಂದ್ರೂ ಆ ಒಂದು ಬಿಸಿ ರಕ್ತದ ಹುಮ್ಮಸ್ಸಿನಲ್ಲಿ ನಾವು ನಿಲ್ಲಿಸುವುದಿಲ್ಲ. ನಮಗೆ ಝಾನ್ಸಿಯಲ್ಲೆಲ್ಲ ರಾತ್ರಿ ಝಾನ್ಸಿಲ್ ಮಲಗಿದ್ರು. ಅಲ್ಲಿಂದ ನಾವು ಗ್ವಾಲಿಯರ್ ಮೇಲೆ ಅಯೋಧ್ಯೆಗೆ ಹೋಗ್ಬೇಕಿತ್ತು ಮರುದಿವಸ. ರಾತ್ರಿಗೆ ನಾವೆಲ್ಲ ಮಲಗಿದ್ವಿ, ಊಟ ಇರ್ಲಿಲ್ಲ ನಮ್ಗೆ. ಯಾವುದೋ ಒಂದು ವ್ಯಕ್ತಿ ಬಂದು ನಮ್ಮನ್ನು ಎಬ್ಬಿಸಿ ಒಬ್ಬನ ಕಳಿಸ್ಕೊಡಿ ಅಂತ ಹೇಳಿ ಪುರಿ ಬಾಜಿ ತಂದು ಕೊಟ್ರು ಎಲ್ಲರೂ. ಅಂದ್ರೆ ನಾವು ಹೋಗುವ ದಾರಿಯಲ್ಲಿ ಪೂರ ನಮ್ಮ ಇದು ಮಾಡ್ತಾ ಇದ್ರು, ಶುಶ್ರೂಷೆ ನೋಡ್ತಾ ಇದ್ರು.
ಈ ಸಂದರ್ಭದಲ್ಲಿ ನಮೋ ಬ್ರಿಗೇಡ್ ಜಿಲ್ಲಾ ಸಂಚಾಲಕರಾದ ಅಣ್ಣಪ್ಪ ನಾಯ್ಕ್ ಕುಮಟ, ತಾಲೂಕು ಸಂಚಾಲಕರಾದ ಸಂದೀಪ್ ಮಡಿವಾಳ, ಸದಸ್ಯರಾದ ರವೀಶ ನಾಯ್ಕ್, ಪ್ರಕಾಶ್ ನಾಯ್ಕ್, ಲಕ್ಷ್ಮೀಕಾಂತ ಮುಕ್ರಿ, ಕರಸೇವಕರ ಕುಟುಂಬದವರು ಇದ್ದರು. Canara Plus News, Kumta.